ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಪೂಜೆಯನ್ನು ಮಾಡ್ತಿರ್ಬೇಕಾದ್ರೆ ರಾಮನಾರಾಯಣ ದೇವಸ್ಥಾನಕ್ಕೆ ಬಂದು ಒಳಗಡೆ ಬಂದು ಎಲ್ಲರ ಎದುರುಗಡೆ ನಿಂತ್ಕೊಳ್ತಾರೆ. ಆವಾಗ ಸಂಗೀತ ತುಂಬಾ ಖುಷಿಯಾಗಿ, ರೀ ಇಷ್ಟೊತ್ತಿಗೆ ಯಾಕೆ ಎಲ್ಲೋಗಿದ್ರಿ, ಇಷ್ಟು ಲೇಟ್ ಯಾಕೆ ಮಾಡಿದ್ದು ಅಂತ ಕೇಳಿದಾಗ ಶ್ರವಣ್ ಕೂಡ ಹೇಳ್ತಾನೆ, ಹೌದು ಬಾವ, ನಾವು ನಿಮಗೋಸ್ಕರ ಎಷ್ಟು ಕಾಯ್ತಾ ಇದ್ದೀವಿ ಗೊತ್ತಾ ಅಂತ ಕೇಳಿದಾಗ ರಾಮನಾರಾಯಣ್ ಹೇಳ್ತಾನೆ, ಹೌದು ಶ್ರವಣ್, ನೀವೆಲ್ಲರೂ ಕಾಯ್ತಿದ್ದೀರಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಾನು ಹೋಗಿರುವ ಕೆಲಸ ನೋಡಿದರೆ ನಿಮಗೆ ನಾನು ಹೇಳುವ ಮಾತನ್ನು ಕೇಳಿದರೆ ತುಂಬಾ ಖುಷಿ ಪಡ್ತೀರಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಏನು ಭಾವ ಅದು ಅಂತ ಹೇಳಿದಾಗ, ನಾನು ನನ್ನ ಸೊಸೆನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದೀನಿ ಅಂತ ಹೇಳಿದಾಗ ಭೂಮಿಗೆ ಖುಷಿಯಾಗಿ, ರೀ ಇವಾಗಲಾದರೂ ನಿಮಗೆ ಬುದ್ಧಿ ಬಂತಲ್ಲ, ಇವಾಗಲಾದರೂ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಲ್ಲ, ನನಗೆ ಅಷ್ಟೇ ಸಾಕು, ಎಲ್ಲಿ ನನ್ನ ಸೊಸೆ ಭೂಮಿ ಅಂತ ಕೇಳಿದಾಗ ರಾಮನಾರಾಯಣ್ ಹೇಳ್ತಾನೆ, ನಾನೇಗೆ ನಿನ್ನ ಸೊಸೆ ಭೂಮಿನ ಕರ್ಕೊಂಡು ಬರಲಿಕ್ಕೆ ಹೋಗಲಿ, ನಾನು ಹೇಳಿದ್ದು ನನ್ನ ಸೊಸೆನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದು ಅಂತ, ಅಂದರೆ ನನ್ನ ಸೊಸೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆವಾಗ ಶ್ರವಣ್ ಹೇಳ್ತಾನೆ, ಏನು ಭಾವ ಏನು ಅಂತ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ರಾಮ್ ರಾಮನಾರಾಯಣ್ ಹೇಳ್ತಾನೆ, ಹೌದು ಶ್ರವಣ್, ನಾನು ನನ್ನ ಸೊಸೆ ಅಂತ ಹೇಳಿದರೆ ನಿನ್ನ ಮಗಳನ್ನ ಕರ್ಕೊಂಡು ಬರಲಿಕ್ಕೆ ಹೋಗಿರೋದು ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಆವಾಗ ಅಜಿತ್ ನಾರಾಯಣ್ ಹೇಳ್ತಾನೆ, ಹೌದು ನಾನು ನಿನ್ನ ಮಗಳು ಮನಸ್ವಿನ ಕರ್ಕೊಂಡು ಬರೋದಕ್ಕೆ ಹೋಗಿರೋದು ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿ ಹಾಗೆ ಶಾಕ್ ಆಗಿ ತಕ್ಷಣ ಕೈಯಲ್ಲಿ ಏನಿದೆ ಅಂತ ಹೇಳಿ ನೋಡದೆ ಎದ್ದು ಬಿಡ್ತಾರೆ. ಆವಾಗ ಶ್ರವಣ್ ಕೈಯಲ್ಲಿ ಪೂಜೆಗೆ ಆಹುತಿ ಕೊಡಲಿಕ್ಕೆ ಒಂದು ಕಾಯಿ ಹಾಗೆ ಒಂದಿಷ್ಟು ಸಾಮಾನನ್ನು ಪುರೋಹಿತರು ಕೊಟ್ಟಿರ್ತಾರೆ. ಹಾಗೆ ಪುರೋಹಿತರು ಅದನ್ನು ಕೊಡುವ ಮುಂಚೆನೂ ಕೂಡ ಹೇಳಿರ್ತಾರೆ, ಇದನ್ನು ಯಾವುದೇ ಕಾರಣಕ್ಕೂ ಈ ಪೂಜೆ ಪೂರ್ಣಗೊಂಡು ಪೂರ್ಣಾಹುತಿ ಮುಗಿಯುವವರೆಗೂ ನೀನು ಎದ್ದೇಳಬಾರ್ದು, ಹಾಗೆ ಮನಸ್ಸನ್ನು ಚಂಚಲ ಮಾಡ್ಕೊಳ್ಬಾರ್ದು, ನೀನು ದೃಢವಾಗಿರಬೇಕು, ಧೈರ್ಯವಾಗಿರಬೇಕು, ಹಾಗೆ ಯಾವುದೇ ಕಾರಣಕ್ಕೂ ಬೇರೆ ಕಡೆ ಮನಸ್ಸನ್ನು ಕೊಡಬಾರ್ದು ಅಂತ ಹೇಳಿ ಹೇಳಿರ್ತಾರೆ. ಆದರೆ ಶ್ರವಣ್ ಈ ವಿಷಯ ಕೇಳಿ ಅದು ಯಾವುದನ್ನು ನೆನಪು ಮಾಡಿಕೊಳ್ಳದೆ ತಕ್ಷಣ ಎದ್ಬಿಟ್ಟು ಕೈಯಲ್ಲಿರುವ ಆಹುತಿ ಕೊಡಲಿಕ್ಕೆ ರೆಡಿಯಾಗಿರುವ ಎಲ್ಲ ಸಾಮಾನು ಕೆಳಗಡೆ ಬಿದ್ದು ಹೋಗುತ್ತೆ. ಆವಾಗ ಪುರೋಹಿತರಿಗೆ ಕೋಪ ಬಂದು ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಈ ಕಡೆ ಶ್ರವಣ್, ಏನು ಹೇಳ್ತೀರಾ ಬಾ ಹೇಳ್ತಿದ್ದೀರಾ ಭಾವ, ನನ್ನ ಮಗಳು ಮನಸ್ವಿನಿ ಸಿಕ್ಕಿದ್ಲ, ಎಲ್ಲಿದ್ದಿದ್ಲು ಭಾವ, ಆದರೆ ಆದರೆ ನೀವಿವಾಗ ಒಬ್ಬರೇ ಬಂದಿದ್ದೀರಲ್ಲ, ನನ್ನ ಮಗಳು ಎಲ್ಲಿ ಅಂತ ಕೇಳಿದಾಗ ರಾಮನಾರಾಯಣ್ ಹೇಳ್ತಾನೆ, ಸಮಾಧಾನ ಮಾಡ್ಕೊ ಶ್ರವಣ್, ನಾನಿವಾಗ ಬ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರೆ ಮನೆ ಒಳಗೂ ಬರ್ತಾಳೆ ಅಂತ ತಾನೇ ಅರ್ಥ. ಆದರೆ ನಾನಿವಾಗ ಅವಳನ್ನ ಕರ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ನೀನೇ ನಿನ್ನ ಮೂಲಕನೇ ಅವಳು ಮನೆ ಒಳಗಡೆ ಬರಲಿ ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದೆ, ನೀನೇ ಅವಳನ್ನು ಕರಿ ಅಂತ ಹೇಳಿದಾಗ ಶ್ರವಣ್ ತುಂಬಾ ಖುಷಿಯಾಗಿ ಮನಸ್ವಿನಿ ಮನಸ್ವಿನಿ ಮಗಳೇ ಎಲ್ಲಿದ್ದೀಯಾ ಬಾ ಅಂತ ಹೇಳಿ ಕೂಗ್ತಾನೆ. ಅವಾಗ ಮನಸ್ವಿನಿ ಅಂತ ಆ್ಯಕ್ಟ್ ಮಾಡ್ಕೊಂಡು ಬಂದಿರುವಳು ಅಶ್ವಿನಿ ಆಗಿರ್ತಾಳೆ ಅಲ್ವಾ, ಅಶ್ವಿನಿ ಬ್ಯಾಗ್ ತಗೊಂಡು ಹಾಗೆ ಒಳಗಡೆ ಬರ್ತಾಳೆ. ಬ್ಯಾ ನಂತರ ಅಶ್ವಿನಿ ನೋಡಿ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ದೇವೇನಿ ಕೇಳ್ತಾಳೆ, ಅಲ್ಲ ಇವಳೇ ಮನಸ್ವಿನಿ ಅಂತ ಹೇಳಿ ನಮಗೆ ಯಾವ ಆಧಾರ ಇದೆ ಅಂತ ಹೇಳಿ ನಾಟಕ ಮಾಡ್ತಾಳೆ. ಆವಾಗ ರಾಮನಾರಾಯಣ್ ಹೇಳ್ತಾನೆ, ಅವಳ ಕೈಯಲ್ಲಿ ಬ್ಯಾಗ್ ಇದೆಯಲ್ಲ, ಆ ಬ್ಯಾಗಲ್ಲಿ ಇರೋದು ಪೂರ್ತಿ ಇವಳಿಗೆ ಸಾಕ್ಷಿಯನ್ನು ತಂದುಕೊಟ್ಟಿರುವ ಆ ವಸ್ತುಗಳೇ ಅದರಲ್ಲಿರುವುದು ಅಂತ ಹೇಳಿ ಅದರಲ್ಲಿರುವ ಫೋಟೋಸ್ ಆಗಿ ಸರ ಬಟ್ಟೆ ಎಲ್ಲ ತೆಗೆದು ತೋರಿಸ್ತಾನೆ. ಆವಾಗ ಶ್ರವಣ್ಗೆ ತುಂಬಾ ಖುಷಿಯಾಗಿ, ಹೌದು ಭಾವ, ಇದು ನನ್ನ ಮಗಳು ಮನಸ್ವಿನಿ ಮನಸ್ವಿನಿ ಚಿಕ್ಕವಳು ಇರುವಾಗ ಅವಳಿಗೆ ತೆಗೆಸಿಕೊಟ್ಟಿರುವ ಆಭರಣ ಹಾಗೆ ಬಟ್ಟೆ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಹಾಗಾದರೆ ಇವಾಗಲಾದರೂ ಇವಳು ನಿನ್ನ ಮಗಳೇ ಅಂತ ಹೇಳಿ ಕನ್ಫರ್ಮ್ ಆಯ್ತಾ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ಭಾವ, ಇವಳೇ ನನ್ನ ಮಗಳು, ಅಶ್ವಿನಿ ನನ್ನ ಮಗಳು ಅಂತ ಹೇಳಿ ನನಗೆ ಮೊದಲೇ ಗೊತ್ತಾಗದಿದ್ದರೆ ಇಷ್ಟು ಕಷ್ಟನೇ ಪಡ್ತಾ ಇರಲಿಲ್ಲ. ಅವಳು ಬಂದಂದಿನವೇ ನಾನು ಇವಳು ಮಗಳು ಇವಳೇ ನನ್ನ ಮಗಳು ಅಂತ ಹೇಳಿ ತುಂಬಾ ಪ್ರೀತಿ ಮಾಡ್ತಿದ್ದೆ. ಆದರೆ ಇಷ್ಟು ದಿನ ಬೇಕಾಯಿತು ನೋಡಿ ಇವಳೇ ನನ್ನ ಮಗಳು ಅಂತ ಹೇಳಿ. ಮೋಸ್ಟ್ಲಿ ಆ ದೇವರ ಇವಳನ್ನು ಇಲ್ಲಿ ಅಜ್ಜಿ ಮುಖಾಂತರ ನಮ್ಮ ಮನೆಗೆ ಕರ್ಸ್ಕೊಂಡಿದ್ದಾರೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ನನ್ನ ಮಗಳನ್ನ ನಾನೇ ಕರ್ಸ್ಕೊಂಡಿದ್ದು, ಆದರೆ ನಿಮ್ಗೆ ಯಾರಿಗೂ ಗೊತ್ತೇ ಆಗಿಲ್ಲ ನೋಡಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಜ್ಜಿ ಮಾತಿಗೆ ನಗಾಡ್ತಾರೆ. ನಂತರ ಮನಸ್ವಿನಿ ಬಂದು ಅಪ್ಪ ಅಂತ ಹೇಳಿ ಶ್ರವಣ್ನ ಹಗ್ ಮಾಡಿ, ಅಪ್ಪ ನೀವಿಲ್ಲದೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನೀನೊಬ್ಬಳೇ ಅಲ್ಲ ಮಗಳೇ, ನೀವಿಬ್ಬರಿಲ್ಲದೆ ನಾನು ಇಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳಿ ಅದು ನಿಮಗೆ ಗೊತ್ತಾ, ನೀನು ಎಲ್ಲೋ ಇದೆಯಾ, ನನ್ನ ಮಗಳು ಮತ್ತು ನನ್ನ ಹೆಂಡತಿ ಎಲ್ಲಿದ್ದಾರೇನೋ ಅಂತ ಹೇಳಿ ಪ್ರತಿದಿನ ಪ್ರತಿ ಕ್ಷಣನೂ ನಾನು ನೋವಲ್ಲಿ ಇದ್ದಿದ್ದೀನಿ ಕಂದ ಅಂತ ಹೇಳಿದಾಗ ಮನಸ್ವಿನಿಯಾಗಿ ಬಂದಳು. ಅಶ್ವಿನಿ ಹೇಳ್ತಾಳೆ, ಅದು ಸರಿ ಪಾಪ, ಅಮ್ಮ ಎಲ್ಲಿ ಅಂತ ಕೇಳಿದಾಗ ಎಲ್ಲರೂ ಒಂದ್ಸಲ ಸೈಲೆಂಟ್ ಆಗ್ತಾರೆ. ನಂತರ ಶ್ರವಣ್ ಹೇಳ್ತಾನೆ, ಸಿಗ್ತಾಳೆ ಕಂದ, ಇವತ್ತು ಇಷ್ಟು ವರ್ಷದ ಮೇಲೆ ನೀನು ನನಗೆ ಹೇಗೆ ಸಿಕ್ಕಿದ್ಯೋ ಹಾಗೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಿಮ್ಮ ಅಮ್ಮನೂ ಕೂಡ ಸಿಗ್ತಾಳೆ, ನಿಮ್ಮ ಅಮ್ಮನ ಹುಡುಕ್ತಾ ಇದ್ದೀನಿ ಕಂದ ನಾನು, ಆದಷ್ಟು ಬೇಗ ಸಿಗ್ತಾಳೆ ಅಂತ ಹೇಳಿದಾಗ ಮನಸ್ವಿ ಅಶ್ವಿನಿ ಹೇಳ್ತಾಳೆ, ಸರಿ ಅಪ್ಪ ಅಂತ ಹೇಳಿ ಸುಮ್ಮನಾದಾಗ ಅಜ್ಜಿ ಹೇಳ್ತಾರೆ, ಬಾ ಕಂದ ಅಂತ ಹೇಳಿ ಮನಸ್ವಿನ ಕರೆದಾಗ ಅಜ್ಜಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಹಗ್ ಹಗ್ ಮಾಡ್ಕೊಳ್ತಾರೆ. ನಂತರ ಎಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದನ ತಗೋ ಅಂತ ಹೇಳಿ ಆಶೀರ್ವಾದ ಕಾಲಿಗೆ ಬಿದ್ದು ನಮ್ಮ ಆಶೀರ್ವಾದನ ತಗೊಳ್ತಾಳೆ. ನಂತರ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಕಂದ ಅಂತ ಹೇಳಿದಾಗ ಅಶ್ವಿನಿ ಪುರೋಹಿತರ ಕಾಲಿಗೆ ಬೀಳಬೇಕು ಅಂತ ಹೋದಾಗ ಪುರೋಹಿತರು ಮನಸ್ಸಲ್ಲಿ ಅಂದ್ಕೊಳ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇದ್ದು ಈ ಮ ಹೋಮನ ಪೂರ್ತಿ ಮಾಡಿ ಪೂರ್ಣಾಹುತಿಯನ್ನು ಕೊಟ್ಟಿದ್ರೆ ನೀನು ನಿಜವಾದ ಮಗಳೇ ಸಿಗ್ತಿದ್ದ ಸಿಗ್ತಿದ್ದಳಲ್ವೋ, ಯಾಕೆ ಸುಮ್ಮನೆ ಗಡಿಬಿಡಿ ಮಾಡಿಕೊಂಡೆ ಅಂತ ಹೇಳಿ ಕೋಪದಿಂದ ನಿಂತ್ಕೊಳ್ತಾನೆ. ಆವಾಗ ಮನಸ್ಸು ಅಶ್ವಿನಿ ಬಂದು ಕಾಲಿಗೆ ನಮಸ್ಕಾರ ಮಾಡಬೇಕು ಅನ್ನೋಷ್ಟರಲ್ಲಿ ಪುರೋಹಿತರು ಅಲ್ಲಿಂದ ಎದ್ದು ಒಳಗಡೆ ಹೋಗ್ತಾರೆ. ಆವಾಗ ಶ್ರವಣ್ ಮತ್ತೊಬ್ಬರು ಪುರೋಹಿತರ ಹತ್ರ, ಯಾಕೆ ಗುರುಗಳು ಹಾಗೆ ಹೋದರು, ನಾವು ಇವಳು ನನ್ನ ಮಗಳಿಗೆ ಆಶೀರ್ವಾದನೆ ಮಾಡಿಲ್ವಲ್ಲ ಅಂತ ಹೇಳಿದಾಗ ಆ ಪುರೋಹಿತರು ಹೇಳ್ತಾರೆ, ನಿಮ್ಮ ನೀವು ಪೂರ್ಣಾಹುತಿಯನ್ನು ಕೊಡಬೇಕಿದ್ದ ಮುಂಚೆನೇ ಪೂರ್ ಹೋಮನ ಅರ್ಧಂಬರ್ಧ ಮಾಡಿ ಎದ್ದಿದ್ದಕ್ಕಾಗಿ ಪುರೋಹಿತರು ಗುರುಗಳಿಗೆ ತುಂಬ ಕೋಪ ಬಂದಿದೆ, ಹಾಗಾಗಿ ಅವರು ಅರ್ಧಕ್ಕೆ ಎದ್ದು ಹೋದ್ರು ಅಷ್ಟೇ ಅಂತ ಹೇಳಿದಾಗ ಏನು ಮಾಡೋದು ಇವಾಗ ಅಂತ ಕೇಳ್ತಾರೆ. ಆವಾಗ ಪುರೋಹಿತರು ಹೇಳ್ತಾರೆ, ನಾಳೆ ಮಧ್ಯಾಹ್ನ ಬಂದು ನೀವು ಅವ್ರ ಜೊತೆ ಮಾತಾಡಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೆಳಗಡೆ ಬರ್ತಾ ಬರ್ತಾರೆ. ಈ ಕಡೆ ಭೂಮಿ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಬ್ಯಾಗ್ ತಗೊಂಡು ಕೆಳಗಡೆ ಬರ್ತಾಳೆ. ಆವಾಗ ಪಲ್ಲವಿ ಭೂಮಿನ ನೋಡಿ, ಭೂಮಿ ಅಕ್ಕ ಎಲ್ಲಿಗೆ ಹೋಗ್ತಿದ್ದೀರಾ, ಯಾಕೆ ಬ್ಯಾಗ್ನೆಲ್ಲ ತಗೊಂಡು ಹೋಗ್ತಿದ್ದೀರಾ, ಮನೆ ಬಿಟ್ಟು ಹೋಗ್ತಿದ್ದೀರಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಪಲ್ಲವಿ ಅಕ್ಕ, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳಿದಾಗ ಪಲ್ಲವಿ ಅಕ್ಕ ಹೇಳ್ತಾರೆ, ಬೇಡ ಭೂಮಿ, ಯಾವುದೇ ಕಾರಣಕ್ಕೂ ಇವತ್ತು ನೀನು ಮನೆ ಬಿಟ್ಟು ಹೋಗಬೇಡ, ಮನೆಯಲ್ಲಿ ಯಾರೂ ಇಲ್ಲ, ಆಮೇಲೆ ನನ್ನನ್ನು ಕೇಳ್ತಾರೆ, ಪ್ಲೀಸ್ ಭೂಮಿ ಇಲ್ಲೇ ಇದ್ಬಿಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಪಲ್ಲವಿ ಅಕ್ಕ, ನಾನು ಹೋಗಲೇಬೇಕು ಅಂತ ಹೇಳಿ ಹಠ ಮಾಡಿ ಹೊರಗಡೆ ಸೈಕಲ್ ತಗೊಂಡು ಹೋಗ್ತಾಳೆ.
ಈ ಕಡೆ ಅಜಿತ್ಗೆ ಯಾಕೆ ಭೂಮಿ ಒಂದು ರೀತಿ ಇದ್ದಳಲ್ಲ, ಫೋನಲ್ಲಿ ಮಾತಾಡೋದು ಇಷ್ಟು ದಿನ ಮಾತಾಡುವಾಗೆ ಇವತ್ತು ಮಾತಾಡೇ ಇಲ್ಲ, ಏನೋ ಸಮಸ್ಯೆ ಆಗಿದೆ ಸತ್ಯಣ್ಣ ಅಂತ ಹೇಳಿ ಸತ್ಯನ ಹತ್ರ ಹೇಳಿದಾಗ ಸತ್ಯಣ್ಣ ಹೇಳ್ತಾರೆ, ಇಲ್ಲ ಅಜಿತ್ ಹಾಗೇನೂ ಆಗಿರ್ಲಿಕ್ಕಿಲ್ಲ, ನೀನು ಸ್ವಲ್ಪ ಸಮಾಧಾನದಿರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ಭೂಮಿ ಯಾವ್ಯಾವಾಗ ಯಾವ ರೀತಿ ಇರ್ತಾಳೆ ಅಂತ ಹೇಳಿ ನನಗೆ ಗೊತ್ತು. ಪ್ರತಿ ಕ್ಷಣ ಭೂಮಿ ಈ ರೀತಿ ಇದ್ದಾಗ ಏನಾದರೂ ಮನೇಲಿ ಒಂದು ಅವಘಡ ಆಗೇ ಆಗಿದೆ, ಹಾಗಾಗಿ ಇವತ್ತು ಏನೋ ಆಗಿರಬೇಕು, ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ ಸತ್ಯಣ್ಣ, ನಾವು ಇವಾಗಲೇ ಮನೆ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ಹೊರಡ್ತಾರೆ. ಹೊರಟಿರಬೇಕಾದ್ರೆ ದಾರಿ ಮಧ್ಯೆ ಗಾಡಿ ಹಾಳಾಗುತ್ತೆ. ಆವಾಗ ಅಜಿತ್ಗೆ ಏನು ಮಾಡೋದು ಅಂತ ಗೊತ್ತಾಗದೆ ಸತ್ಯ ಮೆಕ್ಯಾನಿಕ್ಗೆ ಕಾಲ್ ಮಾಡಿ ಗಾಡಿಯನ್ನು ಸರಿ ಮಾಡಿಸ್ತಾನೆ. ಈ ಕಡೆ ಭೂಮಿ ಸೈಕಲ್ ತಗೊಂಡು ಮನೆಗೆ ಹೊರಡ್ತಾಳೆ. ಈ ಕಡೆ ದೇವಸ್ಥಾನಕ್ಕೆ ಹೋದವರು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಮನೆಗೆ ಮಗಳು ಸಿಕ್ಕಿದ್ಲು, ಮೊಮ್ಮಗಳು ಸಿಕ್ಕಿದ್ಲು ಅಂತ ಹೇಳಿ ಖುಷಿಯಾಗಿ ಮನೆಗೆ ಬರ್ತಾರೆ. ಈ ಕಡೆ ಸತ್ಯ ಮತ್ತು ಅಜಿತ್ ಕೂಡ ಭೂಮಿನ ನೋಡಬೇಕು ಅಂತ ಹೇಳಿ ಮನೆಗೆ ಹೋಗ್ತಾರೆ. ಆದರೆ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಆದರೆ ಭೂಮಿ ಮಾತ್ರ ಇರೋದಿಲ್ಲ. ಆವಾಗ ಅಜಿತ್ಗೆ ತುಂಬಾ ಟೆನ್ಷನ್ ಆಗಿ ಭೂಮಿ ಭೂಮಿ ಅಂತ ಹೇಳಿ ಕೂಗ್ತಾನೆ. ಭೂಮಿ ಭೂಮಿನ ಅಜಿತ್ ಕೂಗ್ತಾ ಇರೋದನ್ನು ನೋಡಿ ಸಂಗೀತನು ಭೂಮಿ ಭೂಮಿ ಅಂತ ಹೇಳಿ ಕೂಗಿ ಮನೆಯೆಲ್ಲ ಹುಡುಕ್ತಾಳೆ. ಆದರೆ ಎಲ್ಲೂ ಕೂಡ ಭೂಮಿ ಇಲ್ಲದೆ ಇರೋದನ್ನು ನೋಡಿ ಮತ್ತೆ ಕೆಳಗಡೆ ಬಂದು ಭೂಮಿ ಭೂಮಿ ಅಂತ ಹೇಳಿ ಕರೀತಾಳೆ. ಆವಾಗ ಪಲ್ಲವಿ ಹೇಳ್ತಾಳೆ, ಅಮ್ಮೋರೆ ಭೂಮಿ ಮೇಡಮ್ ಇಲ್ಲಿಲ್ಲ, ನೀವು ಎಷ್ಟೇ ಕರೆದ್ರೂ ಸಹಿತ ಬರುವುದಿಲ್ಲ, ಅವರು ಮನೆ ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಸಂಗೀತ ಅಜಿತ್ ಮತ್ತು ಸತ್ಯಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಅಜಿತ್ ಭೂಮಿಗೆ ಕಾಲ್ ಮಾಡ್ತಾನೆ. ಆದರೆ ಭೂಮಿ ಮಾತ್ರ ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿ ಲಕ್ಷ್ಮಿ ಅಕ್ಕನಿಗೆ ಕಾಲ್ ಮಾಡ್ತಾನೆ. ಆವಾಗ ಲಕ್ಷ್ಮಿ ಅಕ್ಕ ಫೋನನ್ನು ಪಿಕ್ ಮಾಡಿ ಹೇಳಿ ಸರ್ ಅಂತ ಹೇಳಿದಾಗ, ನಮ್ಮ ಮನೇಲಿ ಭೂಮಿ ಎಲ್ಲೂ ಕಾಣ್ತಾ ಇಲ್ಲ, ನಿಮ್ಮ ಮನೆಗೆ ಏನಾದರೂ ಬಂದಿದ್ದಾಳೆ ಅಂತ ಕೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಹೌದು ಬಂದಿದ್ದಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ಇಲ್ಲಿಗೆ ಬರಲಿಕ್ಕೆ ಹೇಳಿ, ಅವಳಿಗೆ ಒಂದು ಅರ್ಜೆಂಟ್ ವಿಷಯ ಹೇಳಬೇಕು ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಇಲ್ಲ ಸರ್ ನಾನು ಅಲ್ಲಿಗೆ ಕಳಿಸೋದಿಲ್ಲ ಅಂತ ಹೇಳಿದಾಗ ಅಜಿತ್ ಎಷ್ಟೇ ಹೇಳಿದರೆ ಸಹಿತ ಲಕ್ಷ್ಮಿ ನಾನು ಕಳಿಸೋದಿಲ್ಲ ಅಂತಾನೆ ಹೇಳ್ತಾರೆ. ನಂತರ ಅಜಿತ್ ಫೋನನ್ನು ಕಟ್ ಮಾಡಿ ಸಂಗೀತನ ಹತ್ರ ಅಮ್ಮ ಭೂಮಿ ಲಕ್ಷ್ಮಕ್ಕನ ಮನೆಗೆ ಹೋಗಿದ್ದಾರಂತೆ ಹೋಗಿದ್ದಾಳೆ ಅಂತ ಹೇಳಿದಾಗ ಲ ಸಂಗೀತ ಹೇಳ್ತಾರೆ, ಬರಲಿಕ್ಕೆ ಹೇಳಬೇಕಿತ್ತು ಅಂತ ಹೇಳಿದಾಗ ಅವರು ಕಳಿಸೋದಿಲ್ವಂತೆ ಅಂತ ಹೇಳಿದಾಗ ಹೇಳ್ತಾನೆ ಅಜಿತ್. ಆವಾಗ ಸಂಗೀತ ಹೇಳ್ತಾಳೆ, ನನ್ನ ಮನೆ ಸೊಸೆನ ಕಳಿಸೋದಿಲ್ಲ ಅಂತ ಹೇಳಲಿಕ್ಕೆ ಅವರು ಯಾರ ಮಗನೇ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾರು ಅಂತ ಕೇಳಿದರೆ ಅಮ್ಮ ಅವಳನ್ನು ಇಷ್ಟು ದಿನ ಏನು ತೊಂದರೆ ಆಗದೆ ಆಗದೆ ಇರುವಾಗೆ ನೋಡ್ಕೊಂಡವಳು, ಅವರು ನೋಡ್ಕೊಂಡವರು, ಅವಳನ್ನು ಸುರಕ್ಷಿತವಾಗಿಟ್ಟವರು. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದರೆ, ಯಾರು ಅವಳನ್ನು ಬೈಯು ಎಲ್ಲೂ ಅವಳನ್ನು ಬೈಯೋದಿಲ್ವೋ ಆ ಜಾಗ, ಯಾರು ಎಲ್ಲಿ ಅವಳಿಗೆ ಪ್ರೀತಿ ಸಿಗುತ್ತೋ ಆ ಜಾಗ, ಹಾಗಾಗಿ ಭೂಮಿಗೆ ಹಿಂಸೆ ಅವಮಾನ ಆಗುವ ಜಾಗಕ್ಕೆ ಕಳಿಸೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ ಅಷ್ಟೇ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಜಿತ್ನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.